ವೇತನ ಒಪ್ಪಂದಕ್ಕೆ ಆಗ್ರಹಿಸಿ ಜಂಟಿ ಸಂಧಾನ ಸಮಿತಿಯ ನೇತೃತ್ವದಲ್ಲಿ ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಆವರಣದಲ್ಲಿ ಮುಂದುವರಿದ ಧರಣಿ ಸತ್ಯಾಗ್ರಹ. ಕಾರ್ಮಿಕರ ವೇತನ ಒಪ್ಪಂದಕ್ಕೆ ಆಗ್ರಹಿಸಿ ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಜಂಟಿ ಸಂಧಾನ ಸಮಿತಿಯ ನೇತೃತ್ವದಲ್ಲಿ ಕಾರ್ಖಾನೆಯ ಆವರಣದಲ್ಲಿ ಹಮ್ಮಿಕೊಂಡಿರುವ ಧರಣಿ ಸತ್ಯಾಗ್ರಹವು ಇಂದು ಭಾನುವಾರ ಮೂರನೇ ದಿನಕ್ಕೆ ಮುಂದುವರೆದಿದೆ. ಕಳೆದ 18 ತಿಂಗಳುಗಳಿಂದ ವೇತನ ಒಪ್ಪಂದಕ್ಕೆ ಆಗ್ರಹಿಸುತ್ತಲೇ ಬರಲಾಗಿದೆ. ಆದರೆ ಕಾಗದ ಕಾರ್ಖಾನೆ ನಮ್ಮ ಬೇಡಿಕೆಗೆ ಸರಿಯಾಗಿ ವೇತನ ಒಪ್ಪಂದಕ್ಕೆ ಮುಂದಾಗುತ್ತಿಲ್ಲ. ಅಂತಿಮವಾಗಿ 7,002 ರೂಪಾಯಿ ವೇತನ ಒಪ್ಪಂದಕ್ಕೆ ಬಂದು ನಿಂತಿದ್ದೇವೆ. ಇದರಿಂದ ಕೆಳಗಿಳಿಯುವ ಯಾವುದೇ ಪ್ರಶ್ನೆ ಇಲ್ಲ. ಈ ಬೇಡಿಕೆಗೆ ಒಪ್ಪಿದ ನಂತರವೇ ಮಾತುಕತೆ ಮುಂದುವರಿಯಲಿದೆ. ಅಲ್ಲಿಯವರೆಗೆ ನಮ್ಮ ಧರಣಿ ಸತ್ಯಾಗ್ರಹ ಮುಂದುವರಿಯಲಿದೆ ಎಂದು ಜಂಟಿ ಸಂಧಾನ ಸಮಿತಿಯ ಸದಸ್ಯರು ಹಾಗೂ ಹೈಕೋರ್ಟ್ನ ಹಿರಿಯ ನ್ಯಾಯವಾದಿಗಳಾಗಿರುವ ಬಿ.ಡಿ. ಹಿರೇಮಠ ಅವರು ಇಂದು ಭಾನುವಾರ ಸಂಜೆ 6 ಗಂಟೆಗೆ ಮಾಧ್ಯಮಕ್ಕೆ ನೀಡಿದ ಹೇಳಿಕೆಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಜಂಟಿ ಸಂಧಾನ ಸಮಿತಿಯ ಅಧ್ಯಕ್ಷರಾದ ಎಸ್.ವಿ. ಸಾವಂತ್, ಪ್ರಧಾನ ಕಾರ್ಯದರ್ಶಿ ವಿಷ್ಣು ವಾಜ್ವೆ ಹಾಗೂ ಕಾರ್ಮಿಕರು ಉಪಸ್ಥಿತರಿದ್ದರು. ಕಾರ್ಮಿಕರ ವೇತನ ಒಪ್ಪಂದ ಪರಿಷ್ಕರಣೆಗೆ ಆಗ್ರಹಿಸಿ ಜಂಟಿ ಸಂಧಾನ ಸಮಿತಿಯ ನೇತೃತ್ವದಲ್ಲಿ ಕಾರ್ಮಿಕರ ಸಹಭಾಗಿತ್ವದಲ್ಲಿ ಪ್ರತಿಭಟನೆ ಇಂದು ಮೂರನೇ ದಿನಕ್ಕೆ ಮುಂದಡಿಯನ್ನು ಇಟ್ಟಿದೆ. ಬಹುಶಃ ಪ್ರತಿ ಸಲವೂ ಕೂಡ ವೇತನ ಪರಿಷ್ಕರಣೆಗೆ ಒಪ್ಪಂದಕ್ಕೆ ಆಗ್ರಹಿಸುವಂತಹ ಪ್ರತಿಭಟನೆ ಇದು ಪ್ರತಿ ವರ್ಷವೂ ಕೂಡ ನಡೆದು ಬಂದಂತಹ ಒಂದು ಪದ್ಧತಿಯ ಸಂಸ್ಕಾರವ ಸಂಸ್ಕೃತಿಯ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಬಾರಿಯೂ ಕೂಡ ಮತ್ತೆ ಮುಂದಡಿ ಇಟ್ಟಿದೆ. ಇವತ್ತು ಮೂರನೇ ದಿನ, ಏನು ಹೇಳ್ತೀರಿ ಸರ್? ತಾವು ಈ ಹಿಂದೆಯೂ ಕೂಡ ಜಂಟಿ ಸಂಧಾನ ಸಮಿತಿಯ ಅಧ್ಯಕ್ಷರಾಗಿ ಸಾಕಷ್ಟು ಸೇವೆಯನ್ನು ಸಲ್ಲಿಸಿದವರು. ಈ ಬಾರಿ ಜಂಟಿ ಸಂಧಾನ ಸಮಿತಿಯ ಆ್ಯಕ್ಟಿವ್ ಮೆಂಬರ್ ಆಗಿಯೂ ಕೂಡ ಎಲ್ಲರನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀರಿ. ಈ ಹೋರಾಟ ಎತ್ತ ಕಡೆ ಸಾಗ್ತಾ ಇದೆ, ಎತ್ತ ಕಡೆ ಸಾಗಬೇಕು? ಈ ನಿಟ್ಟಿನಲ್ಲಿ ನಿಮ್ಮ ದೃಢವಾದ ನಿರ್ಧಾರಗಳೇನು? ಕಾರ್ಮಿಕರಿಗೆ ಗೊಂದಲಗಳು ಆಗ್ತದೆ ಇಲ್ಲೋ, 5 ದಾಟ್ತದೆ ಇಲ್ಲೋ, ಅಥವಾ 4.5ಕ್ಕೆ ಕಡಿಮೆ ಆಗ್ತದೆ ಇಲ್ಲೋ, ಅಥವಾ ಹೋದಕ್ಕೂ ವರ್ಷದ ಅಷ್ಟೇ ಆಗ್ತದ, ಅದಕ್ಕಿಂತ ಜಾಸ್ತಿ ಆಗ್ತದೆ? ಯಾಕೆಂತ ಹೇಳಿದರೆ ಇದು ಈ ಬಾರಿಯ ಜೆಎನ್‌ಸಿಯ, ಇದು ಈ ಬಾರಿಯ ಜಂಟಿ ಸಂಧಾನ ಸಮಿತಿಯ ಸ್ವಾಭಿಮಾನದ ಪ್ರಶ್ನೆ, ಇದು ಈ ಬಾರಿಯ ಜಂಟಿ ಸಂಧಾನ ಸಮಿತಿಯ ಸಾಮರ್ಥ್ಯದ ಪ್ರಶ್ನೆ ಆಗಿದೆ. ಹಾಗಾಗಿ ನೀವೇನು ಹೇಳ್ತೀರಿ?
ಇದು ಸಾಮರ್ಥ್ಯ ಅಥವಾ ಯುದ್ಧ ಮಾಡುವ ಪ್ರಕ್ರಿಯೆ ಅಲ್ಲ. ಆಡಳಿತ ಮಂಡಳಿ ಹಾಗೂ ಜೆಎನ್‌ಸಿಯ ಸದಸ್ಯರು ಕೂಡಿ ಚರ್ಚೆ ಮಾಡುವುದು. ಆದರೆ ನಮಗೆ ಒಂದು ಮನಸ್ಸಿನಲ್ಲಿ ನಿಶ್ಚಿತವಾದ ದಾರಿಯಲ್ಲಿ ನಾವು ಹೋಗ್ತಾ ಇದ್ರು ಸತ್ಯಕ್ಕಾಗಿ, ನ್ಯಾಯಕ್ಕಾಗಿ, ಧರ್ಮಯುತವಾಗಿ, ಅಹಿಂಸೆಯ ಮೂಲಕ ಹೆಜ್ಜೆಯನ್ನು ಇಡ್ತಾ ಬಂದಿದ್ವಿ. ಯಾವಾಗ ನ್ಯಾಯಯುತವಾದ ಬೇಡಿಕೆಗಳು ತೀರ್ಮಾನಿಸುವರು ಕೂಡಲೇ ಪೂರಕವಾಗಿ ನಡವಳಿಕೆಗಳು ಆಗದೇ ಇದ್ದಾಗ ಸಹಜವಾಗಿ ಪ್ರತಿಭಟನೆಗಳು ವಿವಿಧ ರೂಪದಲ್ಲಿ ಪ್ರಾರಂಭ ಆಗ್ತದೆ. ಆದರೆ ಇಲ್ಲಿ ನಮ್ಮ ಪ್ರತಿಭಟನೆ ಧರಣಿಯನ್ನು ಮಾಡ್ತಾ ಇಲ್ಲ, ಸತ್ಯ ಪ್ರತಿಪಾದನಾ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ನಮಗೆಲ್ಲ ಗೊತ್ತಿದೆ, ತಮಗೆ ಲೆಟರ್ ಕೊಟ್ಟಿದ್ದೀವಿ. ಸತ್ಯಾಗ್ರಹ, ಸತ್ಯಾಗ್ರಹ ಅಂದರೆ ಸತ್ಯವನ್ನು ಆಗ್ರಹಿಸಿರಿ, ನಮ್ಮನ್ನು ನಾವು ದಂಡಿಸಿಕೊಂಡು ಇದ್ದ ಸತ್ಯವನ್ನು ಆಡಳಿತ ಮಂಡಳಿಯವರು ಸಹ ಅರಿತುಕೊಳ್ಳಬೇಕಂತೇಳಿ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಿದ್ವಿ. ಇದು ಸತ್ಯ ಪ್ರತಿಪಾದನಾ ಸತ್ಯಾಗ್ರಹ. ಹಾಗಂದ್ರೆ ಸತ್ಯ ಪ್ರತಿಪಾದನಾ ಸತ್ಯಾಗ್ರಹ ಇಲ್ಲಿಯವರೆಗೆ ತಾವು ಆಡಳಿತ ಮಂಡಳಿಗೆ ಮನವರಿಕೆ ಮಾಡಿಕೊಟ್ಟಿಲ್ಲ. ಹಾಗಾದ್ರೆ 18 ತಿಂಗಳು ಯಾಕಾಯಿತು ಅಂತೇಳಿ ಪ್ರಶ್ನೆ ದುಗುಡು ಸಹಜವಾಗಿ ಕಾರ್ಮಿಕರಲ್ಲಿ ಇದೆ. ಇದು ಪ್ರತಿ ಬಾರಿ ಈ ಜಂಟಿ ಸಂಧಾನ ಸಮಿತಿಯವರು ನಡೆದು ಬಂದ ದಾರಿ ಅಂದರೆ 18 ತಿಂಗಳು 20 ತಿಂಗಳು ಆಗಬೇಕು ಅಂತಲ್ಲ. ಸಹಜವಾಗಿ ಕಾರ್ಮಿಕರ ದೃಷ್ಟಿಯಿಂದ ಅಷ್ಟೇ ಅಲ್ಲ, ನಮ್ಮ ಜೆಎನ್ಸಿಯ ನಿರ್ಧಾರದಿಂದ ಒಂದು ಮೊತ್ತಕ್ಕೆ ನಾವು ಬಂದು ನಿಲ್ತೇವೆ. ಆ ಮೊತ್ತ 7,002 ರೂಪಾಯಿ ಕಾರ್ಮಿಕರಿಗೆ, ಪ್ರತಿ ಕಾರ್ಮಿಕರಿಗೆ, ಪ್ರತಿ ತಿಂಗಳಿಗೆ. ಇದು CTCಯ ಮೊತ್ತ 7,002 ಸಿಗಬೇಕು ಅಂತೇಳಿ. ಆದರೆ ಆಡಳಿತ ಮಂಡಳಿಯವರು ಮೊದಲಿನಿಂದಲೂ ಸಹ ಅವರು ಸುಮಾರು 49 ಮೀಟಿಂಗ್ ಆದವು, 69 ಮೀಟಿಂಗ್ ಆದವು, ಇವೆಲ್ಲ ಹೇಳಿಕೆಗಳು. ಇದು ಸಹ ಅದಕ್ಕೆ ಪೂರಕವಾಗಿ ಅವರ ನಡೆಗೆಯೂ ಸಹ ಇದಕ್ಕೆ ಕಾರಣವಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಬಯಸ್ತಾರೆ. ಯಾಕಂದ್ರೆ ನಾವು ಅಂತಿಮವಾಗಿ 87,000 ಕೊಟ್ಟು 7,007ಕ್ಕೆ ಬಂದಾಗ ಅವರ ಅಂತಿಮ ಫಿಗರ್ ಅಂತೇವಲ್ಲ ನಾವು, ಅಂತಿಮ ಮೊತ್ತ ಪ್ರತಿ ಕಾರ್ಮಿಕರಿಗೆ ಪ್ರತಿ ತಿಂಗಳಿಗೆ 3,600. ಹಾಗಾದರೆ ಹೋದ ಸಾರೆ 4,100 ರೂಪಾಯಿ ಆಗಿದೆ ವೇತನ ಪರಿಷ್ಕರಣೆಯಲ್ಲಿ. ಹಾಗಾದರೆ ಇನ್ನೂ ಅದಕ್ಕೆ ಬರಲಿಕ್ಕೆ ಇನ್ನೂ 500 ರೂಪಾಯಿ ಇದೆ. ಇದರಿಂದ ಯಾರು ಯಾವ ಮಟ್ಟದಲ್ಲಿ ಯಾವ ರೀತಿಯಲ್ಲಿ ಮುಂದೆ ಹೋಗ್ತಾ ಇದ್ದಾರೆ, ಅದೇ ಪೂರಕವಾಗಿ ಆಡಳಿತ ಮಂಡಳಿಯೂ ಸಹ ಬರಬೇಕಾಗ್ತದೆ. ಆ ಕಾರಣಕ್ಕಾಗಿ ಈ ಗೊಂದಲ ಸಹಜವಾಗಿ ಕಾರ್ಮಿಕರ ಮೇಲೆ ಅಷ್ಟೇ ಅಲ್ಲ, ದಾಂಡೇಲಿಯಲ್ಲಿಯೂ ಚರ್ಚೆ ಆಗ್ತಾ ಇದೆ. ಇದಕ್ಕೆ ಇನ್ನೊಂದು ಕಾರಣ ಅಂದರೆ, ಗೌರವಾನ್ವಿತ ED ಅವರು ಮೊನ್ನೆ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಪ್ರತಿ ಕಾರ್ಮಿಕರಿಗೆ 50ರಿಂದ 60,000 ಅವರ ಸ್ಯಾಲರಿ CTC ಇದೆ ಅಂದ್ಬಿಟ್ಟು ಒಳಗೆ ಗೊಂದಲಮಯ ವಾತಾವರಣ ಸೃಷ್ಟಿಯಾಯಿತು. ಅನೇಕರು ಸಹ ನಮಗೆ ಫೋನ್ ಮಾಡಿದರು, ಚೇರ್ಮನ್ರಿಗೆ ಫೋನ್ ಮಾಡಿದ್ರು, ಇವ್ರಿಗೆ ಫೋನ್ ಮಾಡಿದರು. ಅವರು ಪರಿಪೂರ್ಣವಾಗಿ ಈಗ ಅದಕ್ಕೆ ನಾವು ಒಂದು ನಿರ್ಧಾರವನ್ನು ಮಾಡಿ ಕೂಡಲೇ ವೆಲ್ಲಿಯವರಿಗೆ ಈಗ ನೀವು ಬರೋದಕ್ಕಿಂತ 10 ನಿಮಿಷದ ಹಿಂದೆ ಒಂದು ಪತ್ರವನ್ನು ಕೊಟ್ವಿ. ಇವತ್ತು ಹಾಲಿಡೇ ಇದ್ದರೂ ಸಹ ಒಂದು ಪತ್ರವನ್ನು ಕೊಟ್ವಿ. ಈಗ ಯಾವಾಗ ಇ ಡಿ ಅವರು ಪ್ರತಿ ಕಾರ್ಮಿಕರಿಗೆ ಪ್ರತಿ ತಿಂಗಳಿಗೆ ಕನಿಷ್ಠ 50ರಿಂದ 60 ಸಾವಿರ CTC ಅಂತ. ಹಾಗಾದರೆ ಸಹಜವಾಗಿ ಕಾರ್ಮಿಕರಲ್ಲಿ ಗೊಂದಲ ಆಯಿತು. ಏನ್ರಿ ನಮ್ಮ ಸ್ಲಿಪ್ ತಗೋರಿ ನೋಡ್ರಿ, ಇಲ್ಲಿ ನಮಗೆ 30,000, 32,000, 25,000ದಿಂದ ಪ್ರಾರಂಭ ಆಗೈತಿ, ಆದ್ರೆ ಇಲ್ಲಿ ಹೀಗಿದೆ. ಆ ಕಾರಣಕ್ಕಾಗಿ ಹಾಗಾದರೆ ಟೋಟಲ್ ಕಾಸ್ಟ್ ಟು the company ಅವರ ಸ್ಯಾಲ್ರಿ ವಿವಿಧ ರೀತಿಯಲ್ಲಿ ಇರುವಂಥ ಅವನ್ನ ಇದರಲ್ಲಿ ಹಾಕಿದಾರೋ ಏನೋ. ಹಾಗಾದರೆ ಆ ಕಾರಣಕ್ಕಾಗಿ ಒಂದು ಪತ್ರವನ್ನು ಕೊಟ್ಟಿದ್ದೆ. ಈಗ ಅವರು ಕಳಿಸಿದ್ದಾರೆ ಅದನ್ನು, ಈಗ ಅವರು ಕಳಿಸಿದ್ದಾರೆ. ಅದನ್ನು ನೋಡೋ ಸಂದರ್ಭ ತಾವು ಬಂದರು, ಅದನ್ನು ನಾವು ನೋಡಿ ಮತ್ತೆ ನಿಮಗೆ ಮಾತನಾಡ್ತೇವೆ. ಇಷ್ಟು ನನ್ನ ಹೇಳಿಕೆ ಇಂದಿನ ಸಂದರ್ಭದಲ್ಲಿ.
ಭಾಳಷ್ಟು ವೇತನ ಪರಿಷ್ಕರಣೆ ಒಪ್ಪಂದವನ್ನು ತಮ್ಮ ಅಧ್ಯಕ್ಷತೆಯಲ್ಲಿ ಮಾಡಿದವರು. ಹಾಗೆಯೇ ಸಾವಂತ್ ಅವರು ಕೂಡ ಈ ವೇತನ ಒಪ್ಪಂದ ಪರಿಷ್ಕರಣೆಯಲ್ಲಿ ಪಳಗಿದ ಕೈ, ಹೆಬ್ಬುಲಿ ಅಂತ ಹೇಳಿದ್ರು ಅಡ್ಡಿ ಇಲ್ಲ. ಹಾಗಾಗಿ ಇಷ್ಟು ಸಾಮರ್ಥ್ಯ, ಇಷ್ಟು ಅನುಭವ, ನಿಮ್ಮಲ್ಲಿರುವಂಥ ಚಾಕಚಾಕ್ಯತೆ ಇವೆಲ್ಲವನ್ನು ಗಮನದಲ್ಲಿಟ್ಕೊಂಡು ನೀವು ಎಷ್ಟರ ಮಟ್ಟಿಗೆ 7002ಕ್ಕೇ ಫೈನಲ್ ಆಗಿಬಿಟ್ಟಿದ್ದೀರಾ ಅಥವಾ ಏನಾದರೂ ಮತ್ತೆ ಇಳಿಕೆ ಅಥವಾ ಏರಿಕೆ? ಅಂದರೆ ನಿಮ್ಮದು ಒಂದು ಫೈನಲ್, ಇದಕ್ಕೆ ಇದರಿಂದ ನಾವು ನಂತರ ಈ ಅಮೌಂಟಿಂದ ನಂತರ ನಾವು ಹಿಂದೆ ಸರಿಯುವ ಪ್ರಶ್ನೆ ಇಲ್ಲ, ಪ್ರತಿಭಟನೆಯೇ ಅಸ್ತ್ರ, ಆ ರೀತಿಯ ನಿರ್ಧಾರ, ಗಟ್ಟಿಯಾದಂತಹ ನಿರ್ಧಾರಕ್ಕೆ ಬಂದಿದ್ದೀರಾ ಅಥವಾ ಮತ್ತೆ ನಿರ್ಧಾರ ಸಡಿಲಿಸುವಿಕೆಯ ಹಂತಕ್ಕೆ ಹೋಗುವ ಸಾಧ್ಯತೆ ಇದೆಯಾ?
ಈಗ ಈ ಸಂದರ್ಭದಲ್ಲಿ, ಯಾಕಂದ್ರೆ ನಾನು ಮೂರು ಮಂದಿ ಮಾತಾಡಬೇಕಾಗ್ತದೆ. ಈ ಸಂದರ್ಭದಲ್ಲಿ ನಾವು ಅಂತಿಮವಾಗಿ in a finance matter our figure is final. ಹೇಗೆ ಅವ್ರು 3600 ಅಂದ ಮೇಲೆ ನಮ್ಮದು ಇದು ಫೈನಲ್.
ಹಾಗಾದರೆ ನಾವು
ಬಿಟ್ಟು ಇನ್ನು ಈ ಸಂದರ್ಭದಲ್ಲಿ ಇದನ್ನು ಬಿಟ್ಟು ಇನ್ನೂ ಅನೇಕ ವಿಚಾರಗಳಿವೆ, ಚರ್ಚೆ ಮಾಡಬೇಕಾಗ್ತದೆ. ಆದರೆ ಇದು ಪ್ರಥಮವಾಗಿ ತೀರ್ಮಾನ ಆಗಬೇಕು ಅಂತೇಳಿ ನಿರ್ಧಾರವನ್ನು ಮಾಡಿದ್ದೇವೆ.
ಹಾಗಾಗಿ ಬಹುಶಃ ಕಾರ್ಮಿಕರ ಗೊಂದಲಗಳು ಏನಾದರೂ ಇದ್ದರೆ ನಮ್ಮ ಉದ್ದೇಶ ಇಷ್ಟೇ, ಕಾಗದ ಕಾರ್ಖಾನೆ ಮತ್ತು ಜಂಟಿ ಸಂಧಾನದ ನಡುವೆ ಬೆಂಕಿ ಹಚ್ಚುವ ಕೆಲಸಕ್ಕೆ ನಾವು ಬಂದಿಲ್ಲ. ಕಾಗದ ಕಾರ್ಖಾನೆ ಮತ್ತು ಜಂಟಿ ಸಂಧಾನದ ನಡುವೆ ಜಂಟಿ ಸಂಧಾನ ಸಮಿತಿಯ ನಡುವೆ ಒಂದು ಸಾಮರಸ್ಯದ ಸೇತುವೆಯಾಗಬೇಕು. ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀವಿ. ಕಾರ್ಮಿಕರ ಮನಸ್ಸಿನಲ್ಲಿರುವಂಥ ಗೊಂದಲಗಳು ಎಷ್ಟಕ್ಕಾಗ್ತದೆ ಏನೋ, ಎಷ್ಟು ಮಾಡ್ತಾರೆ ಏನೋ, ಇಲ್ಲಿ ಒಂದು ಮಾತಾಡ್ತಾರೆ, ಅಲ್ಲಿ ಮತ್ತೊಂದು ಮಾತಾಡ್ತಾರೆ ಏನೋ, ಒಳಗಡೆ ಮೀಟಿಂಗ್ ಏನಾಗ್ತದೆ ಗೊತ್ತಿಲ್ಲ.
ಹಾಗಿರುವಾಗ ಕಾರ್ಮಿಕರ ಗೊಂದಲಕ್ಕೆ ಒಂದು ತೆರೆ ಎಳೆಯುವ ಪ್ರಯತ್ನ ಅಂದರೆ ನೀವು 7,002 ರೂಪಾಯಿಯಿಂದ ಒಂದು ರೂಪಾಯಿನೂ ಒಂದು ಪೈಸೆನೂ ಕಡಿಮೆ ಇಳಿಯುವುದಿಲ್ಲ. ಹಾಗಾಗಿ ನೀವು ಅದಕ್ಕೇನೆ ಸ್ಟ್ರಿಕ್ಟಾಗಿ ಅದೇ ಅಮೌಂಟಿಗೆ ನಿಮ್ಮ ಒತ್ತಡ ಇದೆ.
ಇಂದಿನ ಸಂದರ್ಭಕ್ಕೆ.
ನಾಳೆದ್ದು ಸಂದರ್ಭ ಇದು, ನಾಳ್ದುವರೆಗೂ ಕೂಡ ಇದೇ ಫೈನಲ್.
ಎಸ್ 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 ಇದೇ.
ಇದರಲ್ಲಿ ಯಾವುದೇ ಬದಲಾವಣೆ ಇಲ್ಲ.
ಇಲ್ಲ.
7,002 ರೂಪಾಯಿಯಿಂದ ನೀವು ಕಡಿಮೆ ಆಗುದಿಲ್ಲ, ಇಳಿಯುವುದಿಲ್ಲ.
ಇವತ್ತಿನ ವಾತಾವರಣಕ್ಕೆ ನಮಗೆ 7,002.
ನಾಳೆಯ ವಾತಾವರಣಕ್ಕೂ.
ನಾಳೆ ವಾತಾವರಣವನ್ನು ನಾಳೆ ಹೇಳಬೇಕಾಗ್ತದೆ ಹೊರತು ಅಲ್ಲಿವರೆಗೆ ಹೋರಾಟ ನಿರಂತರವಾಗಿ.
ಸರ್, ಈ ಹೋರಾಟದ ಒಟ್ಟು 7,002 ರೂಪಾಯಿಗೆ.
7,002 ಅಂತಿಮ.
ಅಂತಿಮ. ಇದರಲ್ಲಿ ಯಾವುದೇ ರೀತಿಯ
ಇನ್ನೂ ಅನೇಕ ವಿಚಾರಗಳು ಈಗ ನೋಡಿ, ಈಗ ಆಕಸ್ಮಿಕವಾಗಿ ಬೇರೆ ಇನ್ನೂ ಅನೇಕ ಪರ್ಮನೆನ್ಸಿ ಬಗ್ಗೆ ಇರಬಹುದು, ಅದು ಚರ್ಚೆ ಆಗಬೇಕಾಗ್ತದೆ. ಅಲ್ಲಿ ವಿಚಾರಗಳನ್ನು ತಿಳಿದುಕೊಂಡು ಬದಲಾವಣೆ ಆಗುಲಿಕ್ಕೆ ಪ್ರಯತ್ನಗಳನ್ನು ಅವ್ರು ಮಾಡ್ಬೋದು. ಆದರೆ ತೀರ್ಮಾನವನ್ನು ನಾವು ಎಲ್ಲರೂ ಕೂಡಿ ಮಾಡಬೇಕಾಗ್ತದೆ. ವೈಯಕ್ತಿಕವಾಗಿ ನಾನು ಹೇಳಲಿಕ್ಕೆ ಆಗುದಿಲ್ಲ ಈ ಸಂದರ್ಭದಲ್ಲಿ.
ಕಾರ್ಮಿಕರಿಗೆ ಯಾವ ಭರವಸೆಯನ್ನು ಕೊಡ್ತೀರಿ ಸರ್ ಅಂತಿಮವಾಗಿ ಇವತ್ತು ಮೂರನೇ ದಿನದ ಈ ಸಂದರ್ಭದಲ್ಲಿ?
ನ್ಯಾಯಯುತವಾಗಿ, ಶಾಂತಿಯುತವಾಗಿ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಿದ್ದೇವೆ. ಸುಮಧುರ ವಾತಾವರಣ ಬರಬೇಕು ಅಂದರೆ ಇಲ್ಲಿ ಕಾರ್ಮಿಕರ ಏನು 8 ತಾಸು ದುಡಿದು ಮನೆಗೆ ಹೋಗ್ತಾರೆ, ಅಲ್ಲಿ ವಾತಾವರಣ ಸಹಜವಾಗಿ ಆರ್ಥಿಕ ಸಬಲತೆ ಮೇಲೆ ಇರ್ತದೆ. ಆ ಕಾರಣಕ್ಕೆ ಅಲ್ಲಿ ಹೊಟ್ಟೆ ಉರಿಬಾರ್ದು. ಆ ಕಾರಣಕ್ಕಾಗಿ ಇದು ಉತ್ತಮವಾದ ಹೋದ ಸಾರಿ ಏನು 4,100 ಮೇಲೆ ಇದು ಚರ್ಚೆ ಆಗಬೇಕು ಅಂತೇಳಿ ಬಯಕೆಯನ್ನು ಇಟ್ಟಿದ್ದೇವೆ. ಅದು ಅಂತಿಮವಾಗಿ ನಮ್ಮ ಫಿಗರ್ 7,002 ಇದೆ. ಅದರ ಬಗ್ಗೆ ಅಂತಿಮವಾಗಿ ಅವರ ಪ್ರತಿಕ್ರಿಯೆಯ ಮೇಲೆ ಅವಲಂಬನ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಬೇಕು.
ಧನ್ಯವಾದಗಳು.